ಉಚ್ಚ ನ್ಯಾಯಾಲಯದ ಎದುರುಗಡೆ ಇದೆ ದಿನ ಹಿಂದೆ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ಅವರ ಕುರಿತಾದಂತಹ ಒಂದು ಪ್ರಕರಣ ವಿಚಾರಣೆ ಯಾವುದೇ ಪ್ರಕರಣ ಇರಲಿ ಧರ್ಮಸ್ಥಳದ ಕುರಿತಾಗಿ ಮಹೇಶ್ ಶೆಟ್ಟಿ ಅವರ ಮೇಲೆ ಮತ್ತು ನಮ್ಮೆಲ್ಲ ಹೋರಾಟಗಾರರ ಮೇಲೆ ಇವರು ಏನು ಅಂತ ಪ್ರಕರಣ ದಾಖಲು ಮಾಡಿದ್ದಾರೆ ಅಂತ ಹೇಳಿದರೆ ಇವರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅವಮಾನ ಮಾಡಿದ್ದಾರೆ ಮೊನ್ನೆ ದಿನ ಮಹೇಶ್ ಶೆಟ್ಟಿ ಅವರ ಮೇಲೆ ಹದಿಮೂರನೇ ಕೇಸ್ ದಾಖಲಾಯಿತು ತುಮಕೂರಿನಲ್ಲಿ ಎಲ್ಲ ಪ್ರಕರಣದಲ್ಲಿ ಕೂಡ ಇವರು ಹೇಳೋದೇನು ಅಂತ ಹೇಳಿದ್ರೆ ಇವರು ಹೋರಾಟಗಾರರು ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಅವಮಾನ ಮಾಡುತ್ತಿದ್ದಾರೆ ಅಂತ ನ್ಯಾಯಾಲಯದಲ್ಲಿ ಬರೆದು ಕೊಡ್ತಾರೆ ಹಿಂದೆ ಪದ್ಮಲತಾ ಪ್ರಕರಣ ಆದಾಗಲೂ ಕೂಡ ಇವರು ಧರ್ಮಸ್ಥಳದ ಮೇಲೆ ಅವಮಾನ ಮಾಡ್ತಾ ಇದ್ದಾರೆ ಶ್ರೀ ಕ್ಷೇತ್ರಕ್ಕೆ ಅವಮಾನ ಮಾಡ್ತಾರೆ ಹಿಂದೂಗಳಿಗೆ ಅವಮಾನ ಮಾಡ್ತಾರೆ ವೇದುವಲಿ ಪ್ರಕರಣದಲ್ಲಿ ಹೋರಾಟ ಆದಾಗಲೂ ಕೂಡ ಅದೇ ಹೇಳಿದರು ಮಾವುತನ ಪ್ರಕರಣದಲ್ಲಿ ಧ್ವನಿ ಎತ್ತದಾಗೂ ಕೂಡ ಇವರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಸೌಜನ್ಯ ಪ್ರಕರಣದಲ್ಲಿ ನಿರಂತರವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ತಾ ಇದ್ದಾರೆ ಮಹೇಶ್ ಮೇಲೆ ಎಲ್ಲ ಹೋರಾಟಗಾರರ ಮೇಲೆ ಕಾರಣ ಶ್ರೀ ಕ್ಷೇತ್ರ ಹಿಂದೂ ಧರ್ಮಸ್ಥಳ ಹಿಂದೂ ದೇವಸ್ಥಾನದ ಮೇಲೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಅವರು ನ್ಯಾಯಾಲಯಕ್ಕೆ ಬರೆದು ಕೊಡ್ತಾ ಇದ್ದಾರೆ ಹಾಗಿದ್ರೆ ಹಿಂದೂ ಧರ್ಮಸ್ಥಳ ಹಿಂದೂ ದೇವಸ್ಥಾನ ಅನ್ನುವಂತಹ ಹೆಗ್ಗಡೆ ಕುಟುಂಬದವರಿಗೆ ಧರ್ಮಸ್ಥಳದ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದೆ ನಾನು ಹೇಳ್ತಾ ಇಲ್ಲ ತೋರಿಸ್ತಾ ಇದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಆವಾಗಿನ ರೀಜನಲ್ ಕಮಿಷನರ್ ಅವರು ಒಂದು ಪಿಟಿಷನ್ ಹಾಕ್ತಾರೆ ಇದು ಧರ್ಮಸ್ಥಳವನ್ನು ಇದು ಹಿಂದೂ ಎಂಡೋಮೆಂಟ್ ಆ್ಯಕ್ಟಿಗೆ ಬರಬೇಕು ಅಂತ ಅವರು ಆದೇಶ ಮಾಡ್ತಾರೆ ಆ ಆದೇಶದ ವಿರುದ್ಧ ಈ ಕುಟುಂಬದವರು ಕುಟುಂಬದವರು ಅವರ ತಂದೆ ರತ್ನವರ್ಮ ಹೆಗಡೆ ಅವರು ಅದರ ವಿರುದ್ಧವಾಗಿ ಹೋಗ್ತಾರೆ ಹೈಕೋರ್ಟ್ಗೆ ಹೋಗ್ತಾರೆ ಹೋಗ್ತಾರೆ ಮಾತಾಡ್ತಾ ಇದ್ದೀನಿ ಅವಾಗ ಅಫಿಡವಿಟ್ ಬರೀತಾರೆ ಇನ್ಕ್ಲೂಡಿಂಗ್ ಈಗಿರುವಂತಹ ಧರ್ಮದರ್ಶಿಗಳು ಅಫಿಡವಿಟ್ ಬರೆದು ಕೊಡ್ತಾರೆ ಏನಂತ ಹೇಳಿದ್ರೆ ಧರ್ಮಸ್ಥಳ ದೇವಸ್ಥಾನ ಅದು ಹಿಂದೂಗಳದ್ದೇ ಅಲ್ಲ ಹಿಂದೂಗಳಿಗೆ ಅಲ್ಲಿ ಪೂಜೆ ಮಾಡುವಂತಹ ಅಧಿಕಾರನೇ ಇಲ್ಲ ಇದು ನಾವು ಹೆಗ್ಗಡೆ ಜೈನ ಕುಟುಂಬರ ಒಂದು ಆಸ್ತಿ ದೇವಸ್ಥಾನ ಅಂತಾನು ಹೇಳಲ್ಲ ಅವರು ದೇವಸ್ಥಾನ ಅಂತ ಹೇಳಲ್ಲ ಅವರು ಹೇಳಿ ಏನ್ ಹೇಳ್ತಾರೆ ಅದು ಹೆಗ್ಗಡೆ ಶಿಫ್ಟ್ ಏನಿದೆ ಅದು ಧರ್ಮಸ್ಥಳವಾದ ಜೈನ್ ಇನ್ ಕ್ಯಾರೆಕ್ಟರ್ ವಾಸ್ ಅ ಚಾರಿಟೇಬಲ್ ಬಟ್ ನಾಟ್ ಅ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಇದು ಧಾರ್ಮಿಕ ಸಂಸ್ಥೆಯೇ ಅಲ್ಲ ಅಂತ ಸ್ವತಃ ಜೈನ ಹೆಗ್ಗಡೆ ಕುಟುಂಬದವರು ಅಂದ್ರೆ ವೀರೇಂದ್ರ ಜೈನ್ ಅವರು ಹೇಳ್ತಾರೆ ಇಸ್ ಸ್ಟೇಟಸ್ ವಾಸ್ ನಾಟ್ ಅಕಿನ್ ಟು ದ್ಯಾಟ್ ಆಫ್ ಅ ಮೇರ್ ಟ್ರಸ್ಟಿ ಆ್ಯಂಡ್ ದ್ಯಾಟ್ ಆಫ್ ಲೀಡರ್ಶಿಪ್ ಅವರು ಭಾಳ ದೊಡ್ಡ ವಾಸ್ ಇಂಟಿಮೆ ಇಂಟಿಮೇಟ್ಲಿ ಆ್ಯಂಡ್ ಇನ್ಸೆಪರೇಟ್ಲಿ ಕನೆಕ್ಟೆಡ್ ವಿತ್ ಧರ್ಮಸ್ಥಳ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ ಅವಮಾನ ಮಾಡ್ತಾ ಇರೋರು ಯಾರು ಹಿಂದೂ ದೇವಸ್ಥಾನಕ್ಕೆ ಅತ್ಯಾಚಾರವಾಗಿ ಹತ್ಯೆ ಆದಂಥ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇರೋರು ಅವಮಾನ ಮಾಡ್ತಾ ಇದ್ದಾರಾ ಅಥವಾ ಇವ್ರ ಮೇಲೆ ಆರೋಪ ಬಂದಾಗ ಏನು ಹೇಳ್ತಾರೆ ಇವರು ಧರ್ಮಸ್ಥಳದ ಮೇಲೆ ಅವಮಾನ ಮಾಡ್ತಾರೆ ಮೀಟರ್ ಬಟ್ಟೆ ದಂಧೆ ಮಾಡಬೇಕಾದ್ರೆ ಇಟ್ಕೊಂಡು ಮೀಟರ್ ಬಡ್ಡಿ ವಸೂಲಿ ಮಾಡೋದಕ್ಕೆ ಮಂಜುನಾಥನ ಫೋಟೋ ಉಪಯೋಗ ಮಾಡ್ತಾ ಇದ್ದಾರೆ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದು ನಮ್ದಲ್ಲ ಅದು ಧರ್ಮಸ್ಥಳದಲ್ಲಿ ಶಿವನ ದೇವಸ್ಥಾನ ಮಹಾದೇವನ ದೇವಸ್ಥಾನದಲ್ಲಿ ಭಗವಾನ್ ಧ್ವಜ ಹಾರಿಸುವ ಆಗಿಲ್ಲ ಮಹೇಶ್ ಶೆಟ್ಟಿ ಅವರು ಹೋರಾಟ ಅಲ್ಲಿ ಬಾಹುಬಲಿ ವಸ್ತುಕಾಭಿಷೇಕ ಇದ್ದಾಗ ಮಂಜುನಾಥ ಸ್ವಾಮಿಯ ಎಲ್ಲಾ ಫೋಟೋಗಳನ್ನು ಲಾಜಿಂಗ್ ನಲ್ಲಿ ಇರತಕ್ಕಂತಹ ಎಲ್ಲಾ ಫೋಟೋಗಳನ್ನು ತೆಗೆದು ಗೊಡವನಲ್ಲಿ ಬಿಸಾಕಿದ್ರು ಅವಮಾನ ಆಗುತ್ತೆ ಮತ್ತಷ್ಟು ಅವಮಾನ ಯಾರು ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ ಸ್ವತಃ ಅವರೇ ಹೇಳಿದ್ದಾರೆ ಇದು ಹಿಂದೂಗಳ ದೇವಸ್ಥಾನನೇ ಅಲ್ಲ ಧರ್ಮಸ್ಥಳ ಅಂತ ಹೇಳಿದವರು ಅವಮಾನ ಮಾಡ್ತಾ ಇದ್ದಾರೆ ಅಥವಾ ನ್ಯಾಯ ಕೊಡೆಯಲ್ಲಿ ಇರುವಂಥ ಎಲ್ಲ ಹೆಣ್ಮಕ್ಳುಗಳು ಕೂಡ ಹಿಂದೂಗಳೇ ವೇದುವಲ್ಲಿ ವೀರಶೈವ ಲಿಂಗಾಯತ ಡಾಕ್ಟರ್ ಹರಳೆ ಅವರು ಕೊರಗಿನಲ್ಲಿ ಸದ್ರು ವೀರಶೈವ ಲಿಂಗಾಯತ ಸಾವಲ್ಯ ನಾರಾಯಣ ಮತ್ತು ಯಮುನಾ ಮಾವತರು ಶೈವ ವೀರಶೈವ ಸಮಾಜದವರು ಸೌಜನ್ಯ ಒಕ್ಕಲಿಕ್ಕೆ ಅವರು ಪದ್ಮಲತ ಹಿಂದೂ ಎಲ್ಲರೂ ಕೂಡ ಹಿಂದೂಗಳ ಹಿಂದೂಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡೋರು ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರಾ ಅಥವಾ ಇದು ಹಿಂದೂ ದೇವಸ್ಥಾನನೇ ಅಲ್ಲ ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವಂತ ಅಧಿಕಾರನೇ ಇಲ್ಲ ಅಂತ ಹೇಳಿ ಮೀಟ್ರ್ ಬಡ್ಡಿ ದಂಧೆ ಮಾಡಬೇಕಾದ್ರೆ ದುಡ್ಡು ವಸೂಲಿ ಮಾಡಬೇಕಾದ್ರೆ ಮಂಜುನಾಥನ ಫೋಟೋ ತೋರಿಸೋರು ಅವಮಾನ ಮಾಡ್ತಾ ಇದ್ದಾರಾ ಅದನ್ನ ಈ ದೇಶದ ಈ ಮಣ್ಣಿನ ಕಾನೂನೇ ತೀರ್ಮಾನ ಮಾಡಬೇಕು ಮತ್ತು ಧರ್ಮಸ್ಥಳದ ಕೋಟ್ಯಂತರ ಭಕ್ತರೇ ಇದನ್ನ ತೀರ್ಮಾನ ಮಾಡಬೇಕು ಅವ್ರ ಗಮನಕ್ಕೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನಮಸ್ಕಾರ